Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ನಿಫ್ಟಿ ಚಾರ್ಟಲ್ಲಿ ಇದ್ದೀನಿ. ನಿಫ್ಟಿಯಲ್ಲಿ ನೋಡಿ, ನಮಗೆ ಬೆಳಿಗ್ಗೆ ಒಂದು ಗ್ಯಾಪ್ ಅಪ್ ಓಪನ್ ಆಯಿತು. ಅಲ್ಲಿಂದ ಸ್ವಲ್ಪ ಫರ್ದರ್ ಅಪ್ ಸೈಡ್ಗೆ ಮೂವ್ ಆಗಿ ಒಂದು ಸೆಲ್ ಜಿಗ್ಜಾಗ್ ಅನ್ನು ಮಾಡಿ ಅಲ್ಲಿಂದ ಮಾರ್ಕೆಟ್ ಫರ್ದರ್ ಸ್ವಲ್ಪ ಡೌನ್ ಸೈಡ್ಗೆ ಮೂವ್ ಆಗ್ತಾ ಇದೆ. ಸೊ ಇವತ್ತು ನಿಫ್ಟಿಯಲ್ಲಿ ನಮಗೆ ಅಂಥ ಒಂದು ಮೂವ್ಮೆಂಟ್ ಆಗಲಿಲ್ಲ. ಬ್ಯಾಂಕ್ ನಿಫ್ಟಿಲೂ ಕೂಡ ಅಂಥ ಒಂದು ಬಿಗ್ ಮೂವ್ಮೆಂಟ್ಗಳು ಯಾವುದು ಆಗಲಿಲ್ಲ. ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟು ಉಳ್ಕೊಂತು. ಸೊ ಎರಡು ದಿನನೂ ಕೂಡ ಆಲ್ಮೋಸ್ಟ್ ಮಾರ್ಕೆಟ್ ಬಂದು ಒಂದು ಸೈಡ್ ವೇಸ್ ರೇಂಜಲ್ಲೇ ಇದೆ, ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡೂ ಕೂಡ. ಇಲ್ಲಿ ನಾವು ನಿಫ್ಟಿಯಲ್ಲಿ ಅಬ್ಸರ್ವ್ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಈ ಜಿಗ್ಜಾಗ್, ಸೆಲ್ ಜಿಗ್ಜಾಗ್ ಬಂದಿದೆ. ಸೊ ನಾಳೆ ನಮಗೆ ಈ ಜಿಗ್ಜಾಗ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ಸೊ ನಾವಿಲ್ಲಿ ಪೊಸಿಷನ್ನ ಕಾಲ್ ಕಡೆ ಎಂಟ್ರನ್ನ ತಗೊಬೇಕಾಗುತ್ತೆ. ಅಲ್ಲಿವರೆಗೂ ಕೂಡ ನಾವು ಕಾಲ್ ಕಡೆ ಟ್ರೇಡ್ ತಗೊಳ್ಳೋದು ಅಷ್ಟು ಉತ್ತಮವಾಗಿರೋದಿಲ್ಲ. ಏನಕ್ಕೆ ಅಂದರೆ ನಾವು ಇವತ್ತೇನು ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ, ಅದನ್ನು ಈ ಜಿಗ್ಜಾಗ್ ಬಂದಾಗ ನಾವು ಎಕ್ಸಿಟನ್ನು ಮಾಡ್ಕೊಂಡ್ವಿ. ಸೊ ನಮ್ಮ ಹತ್ರ ಯಾವುದೇ ಪೊಸಿಷನ್ ಇಲ್ಲ ಇವಾಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ. ಸೊ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ನಾಳೆ ನೋಡಿ ನಮಗೆ ನಿಫ್ಟಿಯಲ್ಲಿ ಈ ಗ್ರೀನ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಸೊ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಕ್ಲಿಯರ್ ಸೆಲ್ ಕೊಟ್ಟರೆ, ಸೊ ಆವಾಗ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಫರ್ದರ್ ಡೌನ್ ಬಂದರೆ, ಈ ಇಂಟ್ರಾವೀಕ್ ಎಡ್ಜ್ ಪಾಯಿಂಟ್ ಹತ್ರ ಬಂದರೆ ಒಂದು ರೌಂಡ್ ನಾವು ಶಿಫ್ಟ್ ಓವರನ್ನು ಮಾಡ್ಕೊಬೇಕಾಗುತ್ತೆ. ಸೊ ಇಲ್ಲಿಂದ ಮಾರ್ಕೆಟ್ ನಮಗೆ ಅಪ್ಸೈಡ್ಗೆ ಮೂವ್ ಆಗುವಾಗ ID 1 long signal ಅಥವಾ ID 3ಯಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಕಾಲ್ ಆಪ್ಷನ್ನ ತಗೊಬೋದು. ಇದಿಷ್ಟು ನಮಗೆ ನಿಫ್ಟಿಯಲ್ಲಿ ಆಯಿತು. ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ, ಯಾಕೆಂದರೆ ಬ್ಯಾಂಕ್ ನಿಫ್ಟಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ, ಸೊ ಅದರಿಂದ ನಾನು ಬ್ಯಾಂಕ್ ನಿಫ್ಟಿನ ಸ್ವಲ್ಪ ಹೇಳ್ತೀನಿ ನೋಡಿ. ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಈ ಟಾಪಲ್ಲಿ ನಮಗೆ ಇವತ್ತು ಒಂದು ವೀಕ್ಲಿ ಕಾಷನ್ ಬಂದಿದೆ, ಸ್ಟ್ರಾಡಲ್ ಬಂದಿದೆ, ಜೊತೆಗೆ ಸೆಲ್ ಜಿಗ್ಜಾಗ್ ಕೂಡ ಬಂದಿದೆ. ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ. ಯೂಸ್ವಲಿ ನಾವು ಏನು ಮಾಡ್ತೀವಿ ಅಂದರೆ, ಡೈನಾಮಿಕ್ ಕಾಷನ್ ಜೊತೆ ಒಂದು ಸೆಲ್ ಜಿಗ್ಜಾಗ್ ಬಂದರೆ ಸೊ ಅಲ್ಲಿ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಓಕೆ, ಆದರೆ ಇವತ್ತು ನೋಡಿ ಇಲ್ಲಿ ಸ್ಟ್ರಾಡಲ್ ಬಂದಿದೆ, ಒಂದು ಜಿಗ್ಜಾಗ್ ಬಂದಿದೆ, ಒಂದು ವೀಕ್ಲಿ ಕಾಷನ್ ಬಂದಿದೆ. ಸೊ ಎಲ್ಲವೂ ಕೂಡ ಬಂದಿದೆ ಇಲ್ಲಿ. ಇದು ನಮಗೆ ಕನ್ಫರ್ಮ್ ಮಾಡೋದು ಈ ವೀಕ್ ಎಂಡಲ್ಲಿ. ಈ ವೀಕ್ ಎಂಡಲ್ಲಿ ನಮಗೆ ಈ ವೀಕ್ಲಿ ಕಾಷನ್ಗಿಂತ ಮೇಲ್ಗಡೆ ಯಾವುದೂ ಕೂಡ ಕ್ಯಾಂಡಲ್ ಕ್ಲೋಸ್ ಆಗಲಿಲ್ಲ ಅಂದರೆ ಈ ವೀಕ್ ಎಂಡ್ ಒಳಗಡೆ, ಸೊ ಇಲ್ಲಿಂದ ನಮಗೆ ಸ್ವಲ್ಪ ಫರ್ದರ್ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಬ್ಯಾಂಕ್ ನಿಫ್ಟಿ ಸ್ಲೈಟ್ಲಿ ನಮಗೆ ಸ್ವಲ್ಪ ಬ್ಯಾಂಕ್ ನಿಫ್ಟಿ ಬಂದು ನೆಗೆಟಿವ್ ಥರ ಕಾಣೋ ಸಾಧ್ಯತೆ ಇದೆ ಬ್ಯಾಂಕ್ ನಿಫ್ಟಿಲಿ ಕಂಪೇರ್ ಟು ನಿಫ್ಟಿ. ನಿಫ್ಟಿ ಇನ್ನೂ ನಮಗೆ ಪಾಸಿಟಿವಲ್ಲೇ ಇದೆ. ನಿಫ್ಟಿಯಲ್ಲಿ ಯಾವುದೇ ಒಂದು ವೀಕ್ಲಿ ಕಾಷನ್ ಆಗಲಿ ಅಥವಾ ಸ್ಟ್ರಾಡಲ್ ಆಗಲಿ ಯಾವುದು ಅಂತ ಒಂದು ಮೇಜರ್ ಕಾಷನ್ ಯಾವುದು ಬಂದಿಲ್ಲ. ಆದರೆ ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿದ್ರೆ ಬ್ಯಾಂಕ್ ನಿಫ್ಟಿಲಿ ನಮಗೆ ಈ ವೀಕ್ಲಿ ಕಾಷನ್ ಬಂದಿದೆ, ಸ್ಟ್ರಾಡಲ್ ಬಂದಿದೆ, ಜೊತೆಗೆ ಒಂದು ಜಿಗ್ಜಾಗ್ ಬಂದಿದೆ. ಸೊ ಇದೆಲ್ಲ ಬಂದಿರೋದ್ರಿಂದ ಕಂಪೇರ್ ಟು ನಿಫ್ಟಿ ಕಂಪೇರ್ ಮಾಡಿದ್ರೆ ಬ್ಯಾಂಕ್ ನಿಫ್ಟಿ ಸ್ವಲ್ಪ ನೆಗೆಟಿವ್ ಥರ ಕಾಣಿಸ್ತಾ ಇದೆ ನನಗೆ. ಹಾಗಾದ್ರೆ ನಾಳೆ ನಾವು ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ಮಾಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮಗೆ ನಾಳೆ ಟ್ರೇಡ್ ಮಾಡಬೇಕಂದ್ರೆ ಈ ವೀಕ್ಲಿ ಕಾಷನ್ ಅಂದರೆ ಇವತ್ತೇನು ಪ್ರೀವಿಯಸ್ ಹೈ ಮಾಡಿದೆ, ಸೊ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಮಾತ್ರ ಸೊ ಅವಾಗ ನಾವು ಕಾಲ್ ಕಡೆ ಟ್ರೇಡನ್ನು ತಗೊಬೋದು.
ಇನ್ ಕೇಸ್ ಆ ಥರ ಆಗಲಿಲ್ಲ, ಫರ್ದರ್ ಡೌನ್ ಬಂದರೆ ID 3 speed signal sell ಕೊಟ್ಟಾಗ ನಾವು ಪುಟ್ ಆಪ್ಷನ್ ತಗೊಬೋದು. ಅಥವಾ ಇನ್ನೂ ಕ್ಲಿಯರ್ ಸೆಲ್ ಬೇಕು ಅಂದರೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಸೊ ಆವಾಗಲೂ ಕೂಡ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೋದು. ಸೊ ಪುಟ್ ಆಪ್ಷನ್ ಟ್ರೇಡ್ ತಗೊಂಡ್ರು ಕೂಡ ಈ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ನಾವು ಪ್ರಾಫಿಟ್ ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮೇಲ್ಗಡೆ ಹೋದರೆ ID 1 ನಮಗೆ ಬೈ ಕೊಟ್ಟರೆ, ID 1 long signal buy ಕೊಟ್ಟರೆ ಅಥವಾ ID 3ಯಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟರೆ ಮಾತ್ರ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಕಾಲ್ ಆಪ್ಷನ್ ತಗೊಬೇಕು. ಇನ್ ಕೇಸ್ ಆ ಥರ ಕೊಡಲಿಲ್ಲ ಅಂದರೆ ಫರ್ದರ್ ಇಲ್ಲಿ ಡೌನ್ ಬಂದು ಇದು ಕೂಡ ಬ್ರೇಕ್ಔಟ್ ಮಾಡ್ಕೊಂಡು ಏನಾದರೂ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ, ಸೊ ಅಲ್ಲಿಂದನೂ ಫರ್ದರ್ ಡೌನ್ ಬರೋ ಸಾಧ್ಯತೆಯೂ ಇರುತ್ತೆ. ಸೊ ಅದರಿಂದ ನಿಫ್ಟಿಗೆ ಕಂಪೇರ್ ಮಾಡಿದ್ರೆ Bank nifty ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಥರ ಕಾಣಿಸ್ತಾ ಇದೆ. ಸೊ ಇದಾದ ನಂತರ ಇವತ್ತು ನಾವು ಯಾವೆಲ್ಲ ಸ್ಟಾಕ್ಸ್ಗಳು ನಾವು ಟ್ರೇಡ್ ಮಾಡಿದ್ವಿ ಅಂದರೆ, ಒಂದು ನಾವು ಏನು ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ, ಯಾವ ಸ್ಟಾಕ್ಸಲ್ಲಿ, ವೋಲ್ಟಾಸ್ ಸ್ಟಾಕ್ಸಲ್ಲಿ ನಾವು ನಮ್ಮ ಪೊಸಿಷನ್ ನಾವು ಹಾಗೆ ಹೋಲ್ಡ್ ಮಾಡಿದ್ವಿ. ಸೊ ಅದರಿಂದ ಆ ಸ್ಟಾಕ್ಸಲ್ಲಿ ಇವತ್ತು ಏನಾಯಿತು ಅಂತ ನೋಡೋಣ. ಬೆಳಿಗ್ಗೆ ವೋಲ್ಟಾಸ್ ಓಪನ್ ಆದಾಗ ಒಂದು ಗ್ಯಾಪ್ ಅಪ್ ಓಪನ್ ಅಲ್ಲಿ ಆಯಿತು. ಸೊ ಇಲ್ಲಿಂದ ಮಾರ್ಕೆಟ್ ಫರ್ದರ್ ಸ್ವಲ್ಪ ನಮಗೆ ಅಪ್ಸೈಡ್ಗೆ ಮೂವ್ ಆಯ್ತಾ ಹೋದಂಗೆ ನಾವು ಒಂದು ರೇಂಜಲ್ಲಿ ನಾವು ಒಂದು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಅಲ್ಲಿಂದ ಫರ್ದರ್ ಸ್ವಲ್ಪ ಡೌನ್ ಬಂದು ಮತ್ತೆ ಅದೇ ಒಂದು ರೇಂಜಲ್ಲೇ ಮಾರ್ಕೆಟ್ ಉಳ್ಕೊಂಡಿದೆ. ಸೊ ಇಲ್ಲಿ ನಾವು ಒಂದು ಶಿಫ್ಟ್ ಓವರನ್ನು ಮಾಡಿದ್ವಿ. ಸೊ ಈ ರೇಂಜಿಂದ ಸ್ವಲ್ಪ ಡೌನ್ ಬಂದು ಈ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟು ಮುಗ್ದಿದೆ ವೋಲ್ಟಾಸಲ್ಲಿ. ಬಟ್ ಯಾವುದೇ ಎಕ್ಸಿಟನ್ನು ಕೊಟ್ಟಿಲ್ಲ. ಸೊ ಇನ್ನು ನಾವು ವೋಲ್ಟಾಸನ್ನು ಹೋಲ್ಡ್ ಮಾಡ್ಬೋದು ನೆಕ್ಸ್ಟು ಡೇಗೆ. ಇದಾದ ನಂತರ ನೆಕ್ಸ್ಟ್ ಸ್ಟಾಕ್ ಯಾವುದು ಅಂದರೆ ನೋಡಿ, ಕಾಲ್ ಇಂಡಿಯಾ ಸ್ಟಾಕ್ಸಲ್ಲಿ ನಾವು ಇವತ್ತು ಯಾವಾಗ ID 3 speed signal ನಮಗೆ ಸೆಲ್ ಕೊಡ್ತು, ID 3 long signal ನಮಗೆ ಸೆಲ್ ಕೊಡ್ತು, ಇಲ್ಲಿ ನಾವು ನಮ್ಮ ಒಂದು ಪೊಸಿಷನ್ ನಾವು ಎಕ್ಸಿಟ್ ಮಾಡ್ಕೊಂಡ್ವಿ. ಇಲ್ಲಿಂದ ಫರ್ದರ್ ಮತ್ತೆ ನಮಗೆ ಅಪ್ಸೈಡ್ಗೆ ಮೂವ್ ಆಗುವಾಗ ಮತ್ತೆ ನಮ್ಗೆ ಯಾವ್ದಾದ್ರು ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟರೆ ಆವಾಗ ನಾವು ಫ್ರೆಶ್ ಆಗಿ ಲಾಂಗ್ ಕಡೆ ಟ್ರೇಡನ್ನು ತಗೊಬೋದು. ಸೊ ಇವತ್ತು ಮತ್ತೊಂದು ಸ್ಟಾಕ್ಸಲ್ಲಿ ಟ್ರೇಡನ್ನು ತಗೊಂಡಿದ್ವಿ. ಅದು ಯಾವ ಸ್ಟಾಕ್ಸ್ ಅಂದರೆ ಝೈಡಸ್ ಸ್ಟಾಕ್ಸಲ್ಲಿ ಒಂದು ಟ್ರೇಡನ್ನು ತಗೊಂಡಿದ್ದೀವಿ. ಏನಕ್ಕೆ ಅಂದರೆ ID 3 speed signal buy ಕೊಟ್ಟಾಗ ನಾವು ಟ್ರೇಡನ್ನು ತಗೊಂಡಿದ್ವಿ. ಬಟ್ ಇಡೀ ದಿನ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಮುಗ್ದಿದೆ. ನಾಳೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಒಂದು ಬಿಗ್ ರ್ಯಾಲಿ ಹೋಗುವಂಥ ಸಾಧ್ಯತೆ ಇರುತ್ತೆ ಝೈಡಸ್ ಲೈಫಲ್ಲಿ. ಸೊ ಅದರಿಂದ ಈ ಸ್ಟಾಕ್ಸನ್ನು ಕೂಡ ನಾವು ನಾಳೆಗೆ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀವಿ. ಅದಾದ ನಂತರ ಮತ್ತೊಂದು ಸ್ಟಾಕ್ಸ್ ಯಾವುದು ಅಂದರೆ M&M finance. So ಈ ಸ್ಟಾಕ್ಸನ್ನು ಕೂಡ ನಾವು ಹೋಲ್ಡ್ ಮಾಡಿದ್ದೀವಿ. ನಾಳೆ ಏನಾದರೂ ಇಲ್ಲಿಂದ ಮಾರ್ಕೆಟ್ ಅಪ್ಸೈಡ್ಗೆ ಮೂವ್ ಆಗಿ ಅದರ ಡೈನಮಿಕ್ ಕಾಷನ್ ಬಂದಾಗ ನಾವು ಅಲ್ಲಿ ಶಿಫ್ಟ್ ಓವರನ್ನು ಮಾಡ್ಕೊತೀವಿ. ಅಲ್ಲಿಂದ ಮಾರ್ಕೆಟ್ ಫರ್ದರ್ ಡೌನ್ ಬಂದರೆ ID 1 long ಅಥವಾ ID 3 speed signal sell ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡ್ಕೊತೀವಿ. ಅಥವಾ ನಾಳೆನೇನಾದರೂ ಸ್ಮಾಲ್ ಗ್ಯಾಪ್ ಡೌನ್ ಓಪನ್ ಆಗಿ ಏನಾದರೂ ಮಾರ್ಕೆಟಲ್ಲಿ ID 3ಯಲ್ಲಿ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡ್ಕೊತೀವಿ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.